Rahul Dravid Team India ಗೆ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದುಕೊಟ್ಟ ಕೋಚ್. ಗುರು ದ್ರಾವಿಡ್ ಮಾರ್ಗದರ್ಶನದಲ್ಲಿ Team India ಅಸಾಮಾನ್ಯ ಸಾಧನೆ ಮಾಡಿದೆ. ಮೂರು ಫಾರ್ಮ್ಯಾಟ್ನಲ್ಲಿ ನಂಬರ್ ಒನ್ ಟೀಮ್ ಆಗಿಯೂ ಮೆರೆದಾಡಿದೆ. Team India ಕಂಡ ಈ ಸಕ್ಸಸ್ಫುಲ್ ಕೋಚ್ಗೆ ಒಂದು ಕೊರಗು ಕಾಡ್ತಾ ಇದೆ. ಕೊರಗು ಅಂದ ತಕ್ಷಣ ನೀವು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಕದಿನ ವಿಶ್ವಕಪ್ ಫೈನಲ್ ಸೋಲು ಅಂದ್ಕೊಂಡಿರ್ಬೋದು. ಆದ್ರೆ ಅದಲ್ಲ, ಒಂದು ಸರಣಿ ಸೋಲು ದ್ರಾವಿಡ್ರನ್ನ ಬಿಡದೇ ಕಾಡ್ತಿದೆ. ದ್ರಾವಿಡ್ ಮಾರ್ಗದರ್ಶನದಲ್ಲಿ Team India ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಕದಿನ ವಿಶ್ವಕಪ್ನಲ್ಲಿ ಅದ್ಭುತ ಪ್ರದರ್ಶನ ನೀಡಿತ್ತು. ಆದ್ರೆ ಫೈನಲ್ನಲ್ಲಿ ಎಡವಿ ಬಿತ್ತು. ಈ ವೇಳೆ ಕೋಟ್ಯಾಂತರ ಅಭಿಮಾನಿಗಳ ಹೃದಯ ಛಿದ್ರವಾಗಿತ್ತು. ಆದ್ರೆ Team India ಕೋಚ್ ಆಗಿದ್ದ ರಾಹುಲ್ ದ್ರಾವಿಡ್ಗೆ ಈ ಸೋಲಿಗಿಂತ ಹೆಚ್ಚು ಕಾಡಿದ್ದು ಸೌತ್ ಆಫ್ರಿಕಾ ಪ್ರವಾಸದ ಟೆಸ್ಟ್ ಸರಣಿ ಸೋಲಂತೆ. ಈ ಸರಣಿಯ ಮೊದಲ ಪಂದ್ಯವನ್ನ Team India ಗೆದ್ದಿತ್ತು. ಸರಣಿ ಗೆಲ್ಲೋ ದೊಡ್ಡ ಅವಕಾಶವೂ Team India ಗೆ ಇತ್ತು. ಎರಡು ಹಾಗೂ ಮೂರು ಎರಡೂ ಟೆಸ್ಟ್ನ ಮೂರನೇ ಇನ್ನಿಂಗ್ಸ್ನಲ್ಲಿ ಮುನ್ನಡೆಯನ್ನ ಸಾಧಿಸಿದ್ದ Team India ನಾಲ್ಕನೇ ಇನ್ನಿಂಗ್ಸ್ನಲ್ಲಿ ಮುಗ್ಗರಿಸಿತ್ತು. ಪರಿಣಾಮ ಸರಣಿಯನ್ನ ಕೈಚೆಲ್ಲಿತ್ತು. ಇದು ನನ್ನ ಕೋಚಿಂಗ್ ಕೆರಿಯರ್ನ ಲೋಯೆಸ್ಟ್ ಪಾಯಿಂಟ್ ಅಂತ ದ್ರಾವಿಡ್ ಹೇಳಿಕೊಂಡಿದ್ದಾರೆ.